ಮಕ್ಕಳಿಗೂ ಸಹ ಇತ್ತೀಚೆಗೆ ಏನಾಗ್ತಿದೆ ಅಂತ ಹೇಳಿದ್ರೆ ಮಾನಸಿಕ ಒತ್ತಡ ಜಾಸ್ತಿ ಆಗ್ತಿದೆ. ಅವ್ರು ಅಷ್ಟು ಪರ್ಸೆಂಟೇಜ್ ತಗೊಂಡ್ರು, ಇಷ್ಟು ಪರ್ಸೆಂಟೇಜ್ ತಗೊಂಡ್ರು, ಪರ್ಸೆಂಟೇಜ್ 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 ಮೇಲೆ ಹೋಗ್ತಾ ಇರ್ತದೆ. ಓದಿನ ಕಡೆ ಕಾನ್ಸಂಟ್ರೇಷನು ಮಾಡಬೇಕು, ಫಿಸಿಕಲ್ ಫಿಟ್ನೆಸ್ಸು ಬೇಕಂತ ಹೇಳಿದಂಥ ಸಂದರ್ಭದಲ್ಲಿ ಸ್ವಲ್ಪ ಮಿನಿಮಮ್ಮು ಆಕ್ಟಿವಿಟೀಸ್ ಬೇಕಾಗ್ತದೆ. ಮಿನಿಮಮ್ ಆಕ್ಟಿವಿಟೀಸ್ ಅಂದರೆ ಮಿನಿಮಮ್ ಆಡುವಂಥದ್ದು, ಮಿನಿಮಮ್ ಎಂಟರ್ಟೈನ್ಮೆಂಟ್ ಅಥವಾ ರಿಕ್ರಿಯೇಷನ್ ಇರುವಂಥದ್ದು ಬೇಕಾಗ್ತದೆ. ಅದು ಈಗ ತಪ್ತಾ ಇದೆ ಅನ್ನೋದಂಥದ್ದು ನನ್ನ ಒಂದು ಭಾವನೆ. ಯಾಕೆಂತ ಹೇಳಿದ್ರೆ ಓದು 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 ಅನ್ನುವಂಥ ಒತ್ತಡ ಜಾಸ್ತಿ ಆಗ್ತಾ ಇದೆ. ಆದರೆ ಅದು ಮೈಂಡ್ ಕಡೆ ಕಾನ್ಸಂಟ್ರೇಷನ್ ಆಗ್ತಿದೆ ಮತ್ತು ಫಿಸಿಕಲ್ಲಾಗಿ ಅವರಿಗೆ ದೈಹಿಕವಾಗಿ ಒಂದು ಸ್ವಲ್ಪ ಆಯಾಸವಾಗುವಂಥದ್ದು ಯಾವುದು ಈಗ ಆಟಗಳನ್ನು ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಒಂದು ಇತ್ತೀಚೆಗೆ ನೋಡ್ತಾ ಇರುವಂತಹ ಬೆಳವಣಿಗೆಗಳು. ಇನ್ನೊಂದೇನಂತ ಹೇಳಿದ್ರೆ ಮಕ್ಕಳ ಮೇಲೆ ಎಷ್ಟು ಒತ್ತಡ ಬೀಳುತ್ತಾ ಒತ್ತಡ ಜಾಸ್ತಿ ಎಷ್ಟಾಗ್ತೀರೋ ಅದ್ರ ಮೇಲೆ ಅವರ ಮನಸ್ಸಿನ ಮೇಲೇನೂ ಸಹ ಪ್ರಭಾವ ಬೀರ್ತಾ ಇದೆ. ಅದರಿಂದ ಈ ನಿಟ್ಟಿನಲ್ಲಿ ಏನಂತ ಹೇಳಿದ್ರೆ ಬೆಳೆಯುವಂಥ ಮಕ್ಕಳು ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಅಂದರೆ ಓದು ಅನ್ನುವಂಥದ್ದು ಸಾಕಷ್ಟು ಜಾಸ್ತಿ ಇದು ಮಾಡುವಂಥದ್ದು. ಈಗ ಒಂದು ಯಾವುದೇ ಒಂದು ಕಾನ್ಸೆಪ್ಟು, ಒಂದು ಇಶ್ಯೂನ ಅಥವಾ ಓದುವಂಥ ಆಸ್ಪೆಕ್ಟ್ನ ಎಷ್ಟು ಅರ್ಥ ಮಾಡ್ಕೊಳ್ತೀರಿ ಅನ್ನುವಂಥದ್ದು ಅವರವರ ಮೆದುಳಿನ ಶಕ್ತಿ ಮತ್ತು ಯಾರು ಎಷ್ಟು ಕಾನ್ಸಂಟ್ರೇಷನ್ ಮಾಡ್ತಾರೆ ಅನ್ನೋದ್ರ ಬೇಸಿಸ್ ಮೇಲೆ ಮತ್ತು ಯಾರು ಯಾವ ರೀತಿ ಅಭ್ಯಾಸ ಮಾಡ್ತಾರೆ ಅನ್ನೋದ್ರ ಬೇಸಿಸ್ ಮೇಲೆ ನಿಂತ್ಕೊಂಡಿರ್ತದೆ. ಕೆಲವರು ನೋಡ್ತಾ ನೋಡ್ತಾನೆ, ಕೆಲವರು ಕೇಳ್ತಾ ಕೇಳ್ತಾನೆ ಜ್ಞಾಪಕ ಶಕ್ತಿ ಇಟ್ಕೊಳ್ಳೋವಂಥ ಶಕ್ತಿ ಇರ್ತದೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಅದನ್ನು ಓದಿ ಬರೆದ್ರೆ ಕೆಲವ್ರಿಗೆ ಇರ್ತದೆ, ಕೆಲವ್ರಿಗೆ ಬರೆದು ಬರೆದು ಇರೋದ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಅವರ ಒಂದು ಮೆದುಳಿನ ಶಕ್ತಿ ಯಾವ ರೀತಿ ಇರ್ತದೆ ಮತ್ತು ಯಾವ ರೀತಿಯಲ್ಲಿ ಅಭ್ಯಾಸ ಮಾಡ್ಕೊಂಡಿರ್ತಾರೆ ಆ ರೀತಿ ಇರ್ತದೆ. ಕೆಲವರು TV ನೋಡಿಕೊಂಡೇ ಓದ್ತಾರೆ, ಅವ್ರಿಗೆ ಅರ್ಥ ಆಗ್ತದೆ. ಇನ್ನು ಕೆಲವ್ರಿಗೆ ಯಾವ ಸೌಂಡ್ ಇದ್ರೂ ಆಗೋದಿಲ್ಲ. ಈ ಥರ ಆ ವಿದ್ಯಾಭ್ಯಾಸ ಆಗಲಿ, ಮನುಷ್ಯನ ಸ್ಥಿತಿ ಆಗಲಿ, ಇದೆಲ್ಲ ಅವರವರ ಒಂದು ವಿದ್ಯೆ, ಅವರು ಏನು ಯಾವ ಮೋಡಲ್ಲಿ ಹೋಗ್ತಾ ಇರ್ತಾರೆ ಆ ಮೋಡಲ್ಲಿ ಇರ್ತದೆ ಅಂತ ನಾವು ಬಯಸ್ತೀವಿ. ನಮ್ಮ ಕಾಲದಲ್ಲಿ ಏನೂ ಇರಲಿಲ್ಲ. ನಾವು ಎಲ್ಲ ಸರ್ಕಾರಿ ಶಾಲೆಗಳೆಲ್ಲ ಓದ್ತಾ ಇದ್ವಿ, ಆಡೋವಾಗ ಆಡ್ತಾಯಿದ್ವಿ, ಗಲಾಟೆ ಮಾಡೋವಾಗ ಮಾಡ್ತಾಯಿದ್ವಿ. ಈ ರೀತಿ ಬೆಳ್ಕೊಂಡು ಬಂದಿರ್ತದೆ. ಅದೊಂದು ಪರಿಸರ ಚೆನ್ನಾಗಿತ್ತು ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂತಂದರೆ ಒಂದು ಕಡೆ ಫಿಸಿಕಲ್ ಆಗಿಯೂ ಸಹ ಫಿಸಿಕಲ್ ಆಕ್ಟಿವಿಟೀಸ್ ಇರ್ತಿತ್ತು, ಇನ್ನೊಂದು ಕಡೆ ನಾವು ಓದುವಂಥ ಸಂದರ್ಭದಲ್ಲಿ ಅಷ್ಟೊಂದು ಒತ್ತಡ ಇಲ್ಲ, ನಿಮ್ಮ ಪಾಡಿಗೆ ನೀವು ಎಷ್ಟಿದೆ ಓದ್ಕೊಳ್ತಂಡು ಹೋಗ್ತಾ ಇರ್ರಿ ಅನ್ನುವಂಥ ಆ ಒತ್ತಡ ಇತ್ತು. ಈಗ ಆ ಥರ ಇಲ್ಲ. This is competitive world. ಏನು ಪ್ರತಿಯೊಂದರಲ್ಲೂ ಸ್ಪರ್ಧೆ ಇದೆ. ಆ ಸ್ಪರ್ಧೆಯಲ್ಲಿ ನೀವು ಹಿಂದಕ್ಕೆ ಉಳಿದಿದ್ದೀರಂದರೆ ಆಗ ಸಾಕಾಗೋದಿಲ್ಲ. ಆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನೀವು ಹೋಗ್ತಾ ಇದ್ದೀರಿ. ಆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಾಂಪಿಟೇಟ್ ಆಗಬೇಕು, ಏನು ಸ್ಪರ್ಧೆ ಮಾಡ್ಬೇಕಂತಂದರೆ ಎಲ್ಲ ರೀತಿಯ ಸ್ಕಿಲ್ಸ್ ನಿಮ್ಮಲ್ಲಿ ಇರಬೇಕಾಗುತ್ತೆ. ಅದರಿಂದ ಏನು ನಿಮ್ಮ ಈಗ ಏನು ನಿಮಗೆ ನಾವು ಪೊಲೀಸ್ ಕಡೆಯಿಂದ ಏನು ಅವೇರ್ನೆಸ್ ಕೊಡಬೇಕಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್ ಕಡಿಮೆ ಯೂಸ್ ಮಾಡಿ, ಫೇಸ್ಬುಕ್ ಕಡಿಮೆ ಯೂಸ್ ಮಾಡಿ, ಯಾವ ರೀತಿ ಓದಬೇಕು ಅನ್ನುವಂಥದ್ದು ತಿಳ್ಕೊಳ್ಳಿ. ಮತ್ತು ಯಾರಾದರ ಶಾಲಾ ಸುತ್ತಮುತ್ತ ಇರುವಂಥವರು ಅಥವಾ ಮಕ್ಕಳ ಮೇಲೆ ಪ್ರಭಾವ ಬೀರುವಂತಹ ಯಾವುದಾದ್ರ ವಸ್ತುಗಳನ್ನು ಕೊಡುವಂಥದ್ದಾಗಲಿ ಇನ್ನೊಂದಾಗಲಿ ಅದಕ್ಕೆ ಬಲಿಯಾಗಬಾರ್ದು. ಇನ್ನೊಂದು, TV ನೋಡುವಂಥದ್ದು ಕಡಿಮೆ ಆಗಬೇಕು, ಪುಸ್ತಕ ಓದುವಂಥದ್ದು ಜಾಸ್ತಿ ಆಗಬೇಕು. ಇಷ್ಟೆಲ್ಲ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಏನು ವಿದ್ಯಾರ್ಥಿಗಳಿದ್ದೀರಿ ನೀವು, ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿನಿಯರಾಗಲಿ ಭಾಳಷ್ಟು ಚೆನ್ನಾಗಿ ಆಗ್ತೀರಾ ಅನ್ನೋದು ನನ್ನ ಭಾವನೆ. ನಮ್ಮ ಅವೇರ್ನೆಸ್ಸು, ನಮ್ಮ ಒಂದು ಪೊಲೀಸ್ನ ಮುಖ್ಯ ಇದು ಏನಂತ ಹೇಳಿದ್ರೆ, ಈ ಒಂದು ಸೋಷಿಯಲ್ ಮೀಡ್ಯಾದಿಂದ ದೂರ ಇರಿ. NDPS ಮುಕ್ತವಾದಂಥ ಸಮಾಜಕ್ಕೆ ನೀವೇನೆಲ್ಲ ಸಹಾಯ ಮಾಡಬೇಕು ಅದನ್ನು ಮಾಡಿ. ಅದರಲ್ಲಿ ಏನಾದರೂ ನಿಮಗೆ ಗೊತ್ತಾಯ್ತು, ಯಾರೋ ಒಂದು ಏನೋ ಒಂದು ಯಾರೋ ಚಾಕ್ಲೇಟ್ ಕೊಟ್ಟರು ಅಥವಾ ಇನ್ನೊಂದೇನೋ ಮಾಡಿದ್ರು ಅನ್ನುವಂಥದ್ದಕ್ಕೇ ಅದಿರ್ತದೆ. ಅದು ಸಹ ಅದರಿಂದ ಸಹ ಏನು ND ಅಂದರೆ ಏನು ಮಾದಕ ವಸ್ತುಗಳಿಂದ ಮುಕ್ತವಾಗಿರುವಂಥದ್ದಕ್ಕೆ ನೋಡಿ. ಒಳ್ಳೆ ಫಿಸಿಕಲ್ ಫಿಟ್ನೆಸ್ ಇಟ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿ, ಚೆನ್ನಾಗಿ ಓದಿ, ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಡಿಪ್ರೆಷನ್ ಆಗಬೇಡಿ. ಅಮ್ಮ ಒಂದು ತಲೆ ಮೇಲೆ ಹೊಡೆದ್ರಂತೇಳಿ ಸ್ಕೂಲ್ ಬ್ಯಾಗ್ ಬಿಸಾಕ್ಬಿಟ್ಟು ಮನೆಯಿಂದ ಓಡೋಗೋದಿಲ್ಲ. ಅಮ್ಮ ಒಂದು ಹೊಡೆದ್ರು ಅಪ್ಪ ಹೊಡೆದ್ರೆ ಏನು ಬೆಳಗ್ಗೆ ಎದ್ದು ಓದಬಾರ್ದು ಅಂತೇಳಿದ್ರೆ ನನಗೆ ಬಡಿತೀರ ಅಂತೇಳಿ ಹೋಗ್ಬಿಡುವಂಥದ್ದು. ಇದೆಲ್ಲ ಆಗಬಾರ್ದು ಅನ್ನುವಂಥದ್ದೇ ನಮ್ಮ ಆಶಯಗಳು. ಅರ್ಥವಾಯ್ತಾ ಮಕ್ಕಳೇ? ಇದುವರೆಗೂ ಇಲ್ಲಿಗೆ ನಮ್ಮನ್ನೆಲ್ಲ ಕರೆಸಿ ಅಚೀವ್ ಸ್ಕೂಲವರು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಮತ್ತು ನಮ್ಮ ಪೊಲೀಸ್ ಪತ್ರಿಕೆ ಮಿತ್ರರು ಸಹ ಭಾಳ ಇದನ್ನು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಭಾಳ ಇದು ಮಾಡಿದ್ದಾರೆ. ಅವರು ಭಾಳ ಕಾಲದಲ್ಲಿ ನಮ್ಮನ್ನು ಪದೇ ಪದೇ ಬನ್ನಿ ಸರ್ ಕೆಲವು ಕಾರ್ಯಕ್ರಮಗಳ ಆಹ್ವಾನಿಸ್ತಿದ್ರು, ಆಗಲಿಲ್ಲ. ಆದ್ದರಿಂದ ಅವ್ರಿಗೂ ಮತ್ತು ಈ ಕಾರ್ಯಕ್ರಮನ ಆಯೋಜಿಸಿದಂತಹ ನಮ್ಮ ಅಚೀವ್ ಸ್ಕೂಲ್ನ ಮುಖ್ಯಸ್ಥರಿಗೂ ಮತ್ತು ಟೀಚರ್ಸ್ಗೂ ಮತ್ತು ನೀವು ನಮ್ಮ ಒಂದು ಗಂಭೀರವಾದಂತಹ ಭಾಷಣದ ಟಾರ್ಚರನ್ನು ತಡ್ಕೊಂಡಿರೋ ನಿಮಗೂ ಸಹ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.